ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ದ.ರಾ. ಬೇಂದ್ರೆಯವರ ಸಂಕ್ಷಿಪ್ತ ಜೀವನ ಚರಿತ್ರೆ ಹಾಗೂ ಅವರ ಜೀವನದ ಕೆಲವೊಂದು ರೋಚಕ ಘಟನೆಗಳನ್ನು ತಿಳಿಸಿಕೊಡುತ್ತಿದ್ದೇನೆ. ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೇ ವೀಕ್ಷಿಸಿ. ದ.ರಾ. ಬೇಂದ್ರೆಯವರ ಪರಿಚಯ. ಡಾಕ್ಟರ್ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಕನ್ನಡ ಸಾಹಿತ್ಯದ ಮಹಾನ್ ಕವಿ, ಚಿಂತಕ ಹಾಗೂ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು. ಅವರು ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರು. ಕನ್ನಡ ನವೋದಯ ಸಾಹಿತ್ಯಕ್ಕೆ ಆತ್ಮ ತುಂಬಿದ ಮಹಾಕವಿ ಎಂದರೆ ಅದು ಬೇಂದ್ರೆಯವರೇ. ಬೇಂದ್ರೆಯವರ ಜನನ ಮತ್ತು ಬಾಲ್ಯ. ಜನನ ಮೂವತ್ತೊಂದು ಜನವರಿ ಸಾವಿರದ ಎಂಟುನೂರ ತೊಂಬತ್ತಾರು. ಜನ್ಮಸ್ಥಳ ಧಾರವಾಡ, ಕರ್ನಾಟಕ. ತಂದೆ ರಾಮಚಂದ್ರ ಬೇಂದ್ರೆ, ತಾಯಿ ಅಂಬಿಕಾ. ಬಾಲ್ಯದಿಂದಲೇ ಸಾಹಿತ್ಯ, ಸಂಸ್ಕೃತಿ ಮತ್ತು ಭಾರತೀಯ ತತ್ವಶಾಸ್ತ್ರದ ಮೇಲೆ ಆಸಕ್ತಿ ಹೊಂದಿದ್ದರು. ತಾಯಿಯ ಪ್ರಭಾವದಿಂದ ಅವರು ತಮ್ಮ ಕಾವ್ಯನಾಮವನ್ನು ಅಂಬಿಕಾತನಯ ದತ್ತ ಎಂದು ಇಟ್ಟುಕೊಂಡರು. ಬೇಂದ್ರೆಯವರ ಶಿಕ್ಷಣ. ಬೇಂದ್ರೆಯವರು ಧಾರವಾಡ ಮತ್ತು ಪುಣೆಯಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ನಡೆಸಿದರು. ಅವರು ಸಂಸ್ಕೃತ, ವೇದಾಂತ, ಉಪನಿಷತ್ತು, ಭಾರತೀಯ ದರ್ಶನ ಇವುಗಳ ಮೇಲೆ ಆಳವಾದ ಅಧ್ಯಯನ ನಡೆಸಿದರು. ಈ ತತ್ವಶಾಸ್ತ್ರದ ಪ್ರಭಾವ ಅವರ ಕಾವ್ಯದಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಬೇಂದ್ರೆಯವರ ವೃತ್ತಿಜೀವನ. ಬೇಂದ್ರೆಯವರು ಪ್ರಾಧ್ಯಾಪಕರಾಗಿ ಕೆಲಸ ನಿರ್ವಹಿಸಿದರು. ಆದರೆ ಅವರ ಸಾಹಿತ್ಯದ ತೀವ್ರ ಚಿಂತನೆಗಳು ಮತ್ತು ಸ್ವತಂತ್ರ ಆಲೋಚನೆಗಳ ಕಾರಣದಿಂದ ಕೆಲ ಸಂದರ್ಭಗಳಲ್ಲಿ ಉದ್ಯೋಗದ ಕಷ್ಟಗಳನ್ನು ಎದುರಿಸಬೇಕಾಯಿತು. ಆದರೂ ಅವರು ಎಂದಿಗೂ ಸಾಹಿತ್ಯವನ್ನು ಬಿಟ್ಟು ಬಿಡಲಿಲ್ಲ. ಬೇಂದ್ರೆಯವರ ಸಾಹಿತ್ಯ ಸಾಧನೆ. ಬೇಂದ್ರೆಯವರ ಕಾವ್ಯವು ಮಾನವ ಜೀವನ, ಪ್ರಕೃತಿ, ಆತ್ಮಜ್ಞಾನ, ದೇವರ ಹುಡುಕಾಟ ಇವುಗಳನ್ನು ಸ್ಪರ್ಶಿಸುತ್ತದೆ. ಬೇಂದ್ರೆಯವರ ಪ್ರಮುಖ ಕವನ ಸಂಕಲನಗಳು: ಕೃಷ್ಣಕುಮಾರಿ, ಗರಿ, ಮೂರ್ತಿ ಮತ್ತು ಕಾಮಕಸ್ತೂರಿ, ಸಖಿಗೀತ, ಉಯ್ಯಾಲೆ, ನಾದಲೀಲೆ, ಮೇಘದೂತ, ಗಂಗಾವತರಣ, ಸೂರ್ಯಪಾನ, ಅರಳು ಮರಳು, ನಾಕುತಂತಿ, ಬಾ ಹತ್ತಿರ, ಚೈತನ್ಯದ ಪೂಜೆ, ಸಂಚಯ. ಬೇಂದ್ರೆಯವರ ಪ್ರಮುಖ ನಾಟಕಗಳು: ತಿರುಕನ ಪಿಡುಗು, ಉದ್ಧಾರ, ನಗೆಯ ಹೊಗೆ, ಹುಚ್ಚಾಟಗಳು, ಸಾಯೋ ಆಟ. ಇತರ ಕೃತಿಗಳು: ವಿಚಿತ್ರ ಪ್ರಪಂಚ, ಬೆಂಬತ್ತಿದ ಕಣ್ಣು, ನಾರ್ಸಿಸಸ್. ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮ. ಈ ಕಾವ್ಯನಾಮವು ಅವರ ತಾಯಿ ಅಂಬಿಕೆಗೆ ಸಲ್ಲಿಸಿದ ಗೌರವವಾಗಿದೆ. ಅಂಬಿಕಾತನಯ ದತ್ತ ಎಂದರೆ ಅಂಬಿಕೆಗೆ ಸಲ್ಲಿಸಿದ ದತ್ತ ಎಂಬ ಅರ್ಥ. ಇದು ಅವರ ಭಾವನಾತ್ಮಕತೆಯನ್ನು ತೋರಿಸುತ್ತದೆ. ಬೇಂದ್ರೆಯವರಿಗೆ ಸಂದ ಪ್ರಶಸ್ತಿಗಳು ಮತ್ತು ಗೌರವಗಳು. ಪ್ರಮುಖ ಪ್ರಶಸ್ತಿಗಳು: ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ. ಇವು ಕನ್ನಡ ಸಾಹಿತ್ಯಕ್ಕೆ ಅವರು ನೀಡಿದ ಅಮೂಲ್ಯ ಕೊಡುಗೆಗೆ ಸಿಕ್ಕ ಗೌರವಗಳು. ಬೇಂದ್ರೆಯವರ ಮಹತ್ವ. ಬೇಂದ್ರೆಯವರು ಕನ್ನಡ ನವೋದಯ ಸಾಹಿತ್ಯದ ಆತ್ಮ, ತತ್ವಜ್ಞಾನವನ್ನು ಕಾವ್ಯವಾಗಿ ರೂಪಿಸಿದ ಮಹಾಕವಿ, ಕಾಲಾತೀತ ಸಾಹಿತ್ಯದ ಸೃಷ್ಟಿಕರ್ತ. ಡಾಕ್ಟರ್ ದ.ರಾ. ಬೇಂದ್ರೆಯವರ ಜೀವನದ ರೋಚಕ ಕಥೆಗಳು. ಧಾರವಾಡದ ಒಂದು ಸರಳ ಮನೆಯಲ್ಲಿ ಸಾವಿರದ ಎಂಟುನೂರ ತೊಂಬತ್ತಾರರ ಜನವರಿಯ ಒಂದು ಬೆಳಗಿನ ಜಾವ ಒಂದು ಮಗು ಜನ್ಮ ತಾಳಿತು. ಆ ಮಗುವಿನ ತಾಯಿ ಅಂಬಿಕಾ. ಆಕೆಯ ಮಡಿಲಲ್ಲೇ ಭವಿಷ್ಯದ ಮಹಾಕವಿ ರೂಪುಗೊಳ್ಳುತ್ತಿದ್ದಾನೆ ಎಂದು ಆ ದಿನ ಯಾರಿಗೂ ಗೊತ್ತಿರಲಿಲ್ಲ. ಆ ಮಗುವೇ ಮುಂದೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ನಮ್ಮೆಲ್ಲರ ಅಂಬಿಕಾತನಯ ದತ್ತ ಆದರು.
ಬಾಲ್ಯದ ಅಚ್ಚರಿ. ಬೇಂದ್ರೆ ಬಾಲ್ಯದಲ್ಲೇ ವಿಭಿನ್ನರಾಗಿದ್ದರು. ಮಕ್ಕಳು ಆಟವಾಡುವಾಗ ಅವರು ಮರಗಳೊಂದಿಗೆ ಮಾತನಾಡುತ್ತಿದ್ದರು, ಗಾಳಿಯ ಶಬ್ದವನ್ನು ಕೇಳುತ್ತಿದ್ದರು. ಒಂದು ದಿನ ತಾಯಿಯನ್ನು ಕೇಳಿದರು, "ಅಮ್ಮ, ದೇವರು ಎಲ್ಲಿದ್ದಾನೆ? " ತಾಯಿ ನಗುತ್ತಾ ಹೇಳಿದರು, "ನಿನ್ನೊಳಗೇ ಇದ್ದಾನೆ ಮಗನೇ." ಈ ಮಾತೇ ಮುಂದೆ ಅವರ ಸಂಪೂರ್ಣ ಜೀವನದ ಹುಡುಕಾಟವಾಗಿ ಬಿಟ್ಟಿತು. ಶಿಕ್ಷಣ ಮತ್ತು ಅಂತರಂಗದ ಹೋರಾಟ. ಬೇಂದ್ರೆಯವರು ವಿದ್ಯಾಭ್ಯಾಸದಲ್ಲಿ ಪ್ರಖರರು. ಆದರೆ ಅವರು ಪುಸ್ತಕಗಳಲ್ಲೇ ಸೀಮಿತವಾಗಿರಲಿಲ್ಲ. ವೇದ, ಉಪನಿಷತ್ತು, ಸಂಸ್ಕೃತ ಇವೆಲ್ಲವನ್ನೂ ಓದುತ್ತಾ ನಾನು ಯಾರು, ಜೀವನದ ಅರ್ಥ ಏನು ಎಂಬ ಪ್ರಶ್ನೆಗಳು ಅವರನ್ನು ನಿದ್ದೆ ಇಲ್ಲದಂತೆ ಮಾಡುತ್ತಿದ್ದವು. ಉದ್ಯೋಗ ಕಳೆದುಕೊಂಡ ಕವಿ. ಒಂದು ಕಾಲದಲ್ಲಿ ಬೇಂದ್ರೆಯವರು ಪ್ರಾಧ್ಯಾಪಕರಾಗಿದ್ದರು. ಆದರೆ ಅವರ ಸ್ವತಂತ್ರ ಚಿಂತನೆ, ತತ್ವಚಿಂತನೆಯ ಮಾತುಗಳು ಆಡಳಿತಕ್ಕೆ ಇಷ್ಟವಾಗಲಿಲ್ಲ. ಉದ್ಯೋಗ ಕಳೆದುಕೊಂಡರು. ಇದು ಅವರ ಜೀವನದ ಅತಿದೊಡ್ಡ ತಿರುವು. ಹಣವಿಲ್ಲ, ಉದ್ಯೋಗವಿಲ್ಲ, ಆದರೂ ಕೈಬಿಟ್ಟಿಲ್ಲ. ಅವರ ಕೈಯಲ್ಲಿ ಉಳಿದಿದ್ದು ಕವಿತೆ. ದುಃಖದಲ್ಲೂ ಕಾವ್ಯ. ಒಮ್ಮೆ ಮನೆಯಲ್ಲೇ ಅನ್ನವಿಲ್ಲ. ಆ ದಿನ ಬೇಂದ್ರೆ ಬರೆದ ಸಾಲುಗಳು: ಬಡತನ ಬಂದರೆ ಬರಲಿ, ಬುದ್ಧಿ ಹೋಗಬಾರದು. ದುಃಖವೂ ಅವರಲ್ಲಿ ಕಾವ್ಯವಾಗಿ ಹರಿಯಿತು. ಅವರ ಕವಿತೆಗಳು ಜನರ ಹೃದಯದ ಧ್ವನಿಯಾದವು. ಅಂಬಿಕಾತನಯದತ್ತ. ಅವರು ತಮ್ಮ ಕವಿತೆಗಳಿಗೆ ತಮ್ಮ ಹೆಸರನ್ನು ಹಾಕಲಿಲ್ಲ. ತಾಯಿಯ ಹೆಸರನ್ನು ಆರಿಸಿದರು: ಅಂಬಿಕಾತನಯ ದತ್ತ, ಅಂಬಿಕೆಗೆ ಅರ್ಪಿಸಿದ ಮಗ. ತಾಯಿಯ ಪ್ರೀತಿ, ತ್ಯಾಗ ಮತ್ತು ಸಂಸ್ಕಾರಗಳೇ ಅವರ ಕಾವ್ಯದ ಬೇರು. ಜನರ ಕವಿ. ಬೇಂದ್ರೆಯವರು ದೇವಾಲಯದಲ್ಲೂ ಕಂಡರು, ರೈತನ ಹೊಲದಲ್ಲೂ ಕಂಡರು, ಗಾಳಿಯಲ್ಲಿ ದೇವರನ್ನು ಕಂಡರು, ಮಣ್ಣಿನಲ್ಲಿ ಆತ್ಮವನ್ನು ಕಂಡರು. ಅದಕ್ಕಾಗಿ ಅವರ ಕಾವ್ಯ ಪಂಡಿತನಿಗೂ ಅರ್ಥವಾಗುತ್ತದೆ, ಸಾಮಾನ್ಯನಿಗೂ ತಟ್ಟುತ್ತದೆ. ತಡವಾಗಿ ಬಂದ ಗೌರವ. ವರ್ಷಗಳ ಕಾಲ ನಿರ್ಲಕ್ಷ್ಯ, ಆದರೆ ಕಾಲ ನ್ಯಾಯ ಮಾಡಿತು. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಜ್ಞಾನಪೀಠ ಪ್ರಶಸ್ತಿ. ಆ ದಿನ ಬೇಂದ್ರೆ ಹೀಗೆ ಹೇಳಿದರು: "ಇದು ನನ್ನ ಗೆಲುವಲ್ಲ, ಕನ್ನಡದ ಗೆಲುವು." ಅಂತ್ಯ, ಆದರೆ ಅಂತ್ಯವಲ್ಲ. ಸಾವಿರದ ಒಂಬೈನೂರ ಎಂಬತ್ತೊಂದು ಅಕ್ಟೋಬರ್ ಇಪ್ಪತ್ತಾರರಂದು ಬೇಂದ್ರೆಯವರು ದೈಹಿಕವಾಗಿ ನಮ್ಮನ್ನು ಅಗಲಿದರು. ಆದರೆ ಬೇಂದ್ರೆಯವರು ದೈಹಿಕವಾಗಿ ನಮ್ಮನ್ನು ಅಗಲಿದರೂ ಅವರ ಕಾವ್ಯ ಇಂದು ಕೂಡ ಜೀವಂತವಾಗಿದೆ. ಬೇಂದ್ರೆಯವರ ಜೀವನ ನಮಗೆ ಹೀಗೆ ಹೇಳುತ್ತದೆ: ಕಷ್ಟವೇ ಗುರು, ಕಾವ್ಯವೇ ಶಕ್ತಿ, ಜೀವನವೇ ದೇವರು. ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಇದೇ ರೀತಿಯ ಇನ್ನಷ್ಟು ಮಾಹಿತಿಗಾಗಿ ದಯವಿಟ್ಟು ಶೇರ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಬೆಂಬಲಿಸಿ.